ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರಿಗೂ S M life style ಚಾನಲ್ಗೆ ಸ್ವಾಗತ. ಇವತ್ತು ಸಂಡೇ, ಹಾಗೆ ಮನೆ ಹತ್ತಿರ ಒಂದು ಗೃಹ ಪ್ರವೇಶ ಇದೆ, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ ನಾವು, ನಾನು ಮತ್ತು ಹಸ್ಬೆಂಡು.
ಹಾಗೆ ನಾವು ಅಲ್ಲಿಗೆ ಹೊರಟ್ವಿ. ನಮ್ಮ ಮನೆಯ ತುಂಬ ಹತ್ತಿರ ಇರೋದು ಮನೆ. ಈಗ ತುಂಬಾ ಮನೆ ಆಯಿತು ನಮ್ಮ ಆಚೆ. ಹಾಗೆ ನಾವು ಗೃಹ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ನೋಡುವಾಗ ಕಾಣ್ತದೆ ಅವರ ಮನೆ. ಹಾಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಅವರ ಮನೆಯಲ್ಲಿ ಪೂಜೆ ಇರಲಿಲ್ಲ, ಅಂದರೆ ಕೇರಳದವರು ಅವರು. ಹಾಗೆ ಅವರಿಗೆ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿಸಲಿಲ್ಲ. ಮಧ್ಯಾಹ್ನ ನಾನ್ ವೆಜ್ ಊಟ ಕೊಟ್ಟಿದ್ದರು. ಹಾಗೆ ಮನೆಯ ಒಳಗಡೆ ಒಂದು ರೌಂಡು ಹೋದ್ವಿ, ಮನೆ ನೋಡುವ ಅಂತ. ಹಾಗೆ ತುಂಬ ರಶ್ ಇತ್ತು ಮನೆಯ ಒಳಗಡೆ, ಅಂದರೆ ಕೆಲವರು ಊಟ ಎಲ್ಲ ಮಾಡ್ತಾಯಿದ್ರು. ಹಾಗೆ ನಾನು ಅಲ್ಲಿ ಫುಲ್ಲು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ನಾವು ಕೂಡ ಊಟಕ್ಕೆ ಬಂದ್ವಿ. Paratha, mutton, chicken kebab, chicken sukka ಎಲ್ಲ ಇತ್ತು. ಊಟ ಚೆನ್ನಾಗಿತ್ತು ಕೂಡ. ಹಾಗೆ ಊಟ ಮಾಡಿ ಹೊರಗಡೆ ಬಂದ್ವಿ. ಅಲ್ಲಿಗೆ ಅಣ್ಣ ಮತ್ತು ಅಪ್ಪ ಬಂದಿದ್ದರು, ಹಾಗೆ ಫ್ರೀಶಾ ಬಂದಿದ್ಲು. ಹಾಗೆ ಅಲ್ಲಿ ಸಿಕ್ಕಿದ್ರು ಮೂರು ಜನ ಸಹ. ಹಾಗೆ ಊಟ ಎಲ್ಲ ಮಾಡಿ ಮನೆ ಕಡೆ ಹೊರಟ್ವಿ. ಹಾಗೆ ನಾನು ಈ ವಿಡಿಯೋನ ನೆಕ್ಸ್ಟ್ ಡೇಯಿಂದ ಕಂಟಿನ್ಯೂ ಮಾಡ್ತಿದ್ದೀನಿ.
ಇವತ್ತು ನಾನು ಮತ್ತು ಹಸ್ಬೆಂಡ್ ಪನೋಲಿ ಬೈಲಿಗೆ ಹೋಗ್ತಾ ಇದ್ದೀವಿ. ಆ ಪನೋಲಿ ಬೈಲು ಕಲ್ಲುಟ್ಟಪ್ಪನ ದೇವಸ್ಥಾನ. ಹಾಗೆ ಅಲ್ಲಿಗೆ ನಾನು ಮತ್ತು ಹಸ್ಬೆಂಡ್ ಹೋಗ್ತಾ ಇದ್ದೀವಿ. ನಮ್ಮದು ಹಗೇಲಿದೆ ಅಲ್ಲಿ, ಹಾಗೆ ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಹಾಗೆ ನನ್ನ ಈ ವಿಡಿಯೋನ ಎಂಡ್ ತನಕ ನೋಡಿ, ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನನ್ನ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಸಪೋರ್ಟ್ ಮಾಡಿ. ಹಾಗೆ ನಾವು ಹೊರಟ್ವಿ ಅಲ್ಲಿಗೆ. ಪನೋಲಿ ಬೈಲು ಕಲ್ಲುರ್ಟಿ ಅಮ್ಮನ ಕಾರ್ಣಿಕದ ಕ್ಷೇತ್ರ. ಪನೋಲಿ ಬೈಲಿನಲ್ಲಿ ಎರಡು ಶಕ್ತಿ ಇದೆ, ಒಂದು ಕಲ್ಲುರ್ಟಿ, ಇನ್ನೊಂದು ಕಲ್ಕುಡ. ಅದು ಅವಳಿ ಶಕ್ತಿಗಳು, ಅಂದರೆ ಅಣ್ಣ ತಂಗಿ. ಹಾಗೆ ಕಲ್ಲುರ್ಟಿ ಅಮ್ಮನಿಗೆ ಅಗಿಲು ಸೇವೆ ಏನಾದರೂ ನಾವು ನೆನೆಸ್ಕೊಂಡು ಏನಾದರೂ ನಮಗೆ ಕೆಲಸ ಆಗಬೇಕು ಅಂದರೆ ನಾವು ಅಲ್ಲಿಗೆ ಅಗಿಲು ಕೊಡ್ತೀವಿ ಅಂತ ಹೇಳಿದ್ರೆ ನಮ್ಮ ಕೆಲಸ ನೆರವೇರಿಸುತ್ತೆ. ಅಂದರೆ ಅಷ್ಟು ಕಾರ್ಣಿಕ ಶಕ್ತಿ ಕಲ್ಲುರ್ಟಿ ಅಮ್ಮ ಅಲ್ಲಿ.
ಹಾಗೆ ನಾವು ಅಲ್ಲಿಗೆ ತಲುಪ್ತಾ ಬಂದ್ವಿ, ನಡ್ಕೊಂಡು ಹೋಗ್ತಾ ಇದ್ದೇವೆ ಈಗ. ಹಾಗೆ ಇಲ್ಲಿ ವಾರದಲ್ಲಿ ಮೂರು ದಿವಸ ಅಗೇಲು ಸೇವೆ ನಡೆಯುತ್ತೆ, ಭಾನುವಾರ, ಮಂಗಳವಾರ ಹಾಗೆ ಶುಕ್ರವಾರ. ಹಾಗೆ ಕೋಲ ಸೇವೆಯೂ ನಡೆಯುತ್ತೆ ಅಲ್ಲಿ. ಹಾಗೆ ಹರಕೆ ಕೋಲ ನಾವು ಬುಕ್ ಮಾಡಿದರೆ ತುಂಬ ಟೈಮ್ ನಂತರ ಸಿಗುತ್ತೆ, ಅಂದರೆ ಅಷ್ಟು ಅಲ್ಲಿ ಬುಕ್ ಆಗಿರುತ್ತೆ ಅಗೇಲು ಸೇವೆ. ನಾವು ಅಗೇಲು ಸೇವೆ ಕೊಟ್ಟರೆ ಅಲ್ಲಿ ನಮಗೆ ಮನೆಗೆ ತಗೊಂಡು ಹೋಗಲಿಕ್ಕೆ ಅನ್ನ ಪ್ರಸಾದ ಕೊಡ್ತಾರೆ, ಅನ್ನ ಮತ್ತು ಕೋಳಿಯ ಪದಾರ್ಥ. ಆ ಪದಾರ್ಥ ಅಂತೂ ತುಂಬಾ ರುಚಿಯಾಗಿರುತ್ತೆ, ಅದರ ಮಸಾಲ ಎಲ್ಲ ತುಂಬ ರುಚಿಯಾಗಿರುತ್ತೆ. ಹಾಗೆ ನಾವು ಅಲ್ಲಿ ತಲುಪಿದ್ವಿ. ಇನ್ನೊಂದು ವಿಶೇಷ ಏನಂದರೆ, ಈ ಕಲ್ಲುರ್ಟಿ ಸಾನದ ಹತ್ತಿರ ನಾಗನ ಕಟ್ಟೆ ಇದೆ. ಅದೊಂದು ತುಂಬ ವಿಶೇಷ, ಯಾಕೆಂದರೆ ಅದರ ಎದುರುಗಡೆಯೇ ನಾವು ಹೋಗಬೇಕು ಕಲ್ಲುರ್ಟಿ ಅಮ್ಮನ ಸಾನಕ್ಕೆ. ನೋಡಿ, ಇದುವೇ ಕಲ್ಲುರ್ಟಿ ಅಮ್ಮಂದು ಸಾನ. ಆದರೆ ಒಳಗಡೆ ವೀಡಿಯೋ ಮಾಡುವ ಹಾಗೆ ಇಲ್ಲ. ಹಾಗೆ ನಾವು ಹೊರಗಡೆ ಕೂತ್ಕೊಂಡಿದ್ವಿ, ವೀಡಿಯೋ ಅಲ್ಲಿ ಮಾಡಲಿಲ್ಲ, ಅಂದರೆ ಅಲ್ಲಿ ಬೋರ್ಡೇ ಹಾಕಿದ್ದಾರೆ ವೀಡಿಯೋ ಮಾಡಬಾರ್ದು ಅಂತ. ಹಾಗಾಗಿ ನಾನು ಅಲ್ಲಿ ಒಳಗೆಲ್ಲ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ಅಲ್ಲಿ ಕೈಯೆಲ್ಲ ಮುಗಿದು ಪ್ರಸಾದ ಎಲ್ಲ ತೆಕ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಹಾಗೆ ಇದುವೇ ನೋಡಿ ಅಲ್ಲಿನ ಪ್ರಸಾದ, ಅನ್ನ ಮತ್ತು ಕೋಳಿ ಪದಾರ್ಥ. ಇದನ್ನು ಬಾಳೆ ಎಲೆಯಲ್ಲಿ ಕಟ್ಟಿ ನಮಗೆ ಟವಲಲ್ಲಿ ಕಟ್ಟಿ ಕೊಡ್ತಾರೆ. ನಾನು ಅದನ್ನು ಸಪ್ರೇಟ್ ಮಾಡಿಟ್ಟಿದ್ದೇನೆ. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.
Bye bye.